ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಆಷಾಢ ಶುಕ್ರವಾರ ದಿವಸ ಕೆಲವೊಂದು ಕೆಲಸಗಳನ್ನು ಮಾಡಿದರೆ ಹಣದ ಸಮಸ್ಯೆ ಇದ್ದರೆ ಕೂಡ ದೂರ ಆಗುತ್ತೆ. ಮತ್ತು ಅದೇ ಥರ ಅದೃಷ್ಟ ಕೂಡ ನಮ್ಮದಾಗಬೇಕಂದ್ರೆ ಆಷಾಢ ಶುಕ್ರವಾರದ ಟೈಮಲ್ಲಿ ನಾವು ಕೆಲವೊಂದು ಕೆಲಸಗಳನ್ನು ಮಾಡಬೇಕಾಗತ್ತೆ. ಏನಪ್ಪ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಈಗಾಗಲೇ ಚಾತುರ್ಮಾಸ ಪ್ರಾರಂಭ ಆಗಿದೆ ಮತ್ತು ಈ ಆಷಾಢ ಮಾಸದಿಂದನೇ ಪ್ರಾರಂಭ. ಈ ಒಂದು ಆಷಾಢ ಮಾಸದಲ್ಲಿ ಶುಕ್ರವಾರದ ದಿನ ನಾವು ಲಕ್ಷ್ಮೀ ದೇವಿಯನ್ನು ಪೂಜೆಯನ್ನು ಮಾಡ್ತೀವಿ ನೋಡಿರಿ. ಅದ್ರ ಜೊತೆಗೇನೆ ನಾವು ಕೆಲವು ಕೆಲಸಗಳನ್ನು ಮಾಡೋದ್ರಿಂದ ನಮ್ಮ ಏನೇ ಇಷ್ಟಾರ್ಥಗಳಿದ್ರೂ ಕೂಡ ಈಡೇರುತ್ತೆ ಮತ್ತು ಅದ್ರ ಜೊತೆಗೆ ಹಣಕಾಸಿನ ಸಮಸ್ಯೆಗಳ ಪರಿಹಾರನೂ ಆಗುತ್ತೆ ಅಂತಲೇ ಹೇಳ್ಬೋದು ನೋಡಿರಿ. ಯಾರು ಕಷ್ಟದಲ್ಲಿರ್ತಾರೋ ಅಂಥವ್ರಿಗೆ ಈ ಒಂದು ಸೊಲ್ಯೂಷನ್ನು ಬೆಸ್ಟ್ ಅಂತಲೇ ಹೇಳ್ಬೋದು. ಮತ್ತು ಅವ್ರಿಗೇನಾದ್ರೂ ಸಮಸ್ಯೆ ಕುಂದುಕೊರತೆಗಳಿದ್ದರೆ ಅದೆಲ್ಲ ಪರಿಹಾರ ಆಗುತ್ತೆ. ಮತ್ತು ಅದ್ರ ಜೊತೆಗೆ ಧನ ಸಂಪತ್ತು ಏನಪ್ಪ ಅಂದ್ರೆ ಆ ವ್ಯಕ್ತಿಯನ್ನು ಹುಡುಕಿಕೊಂಡು ಬರುತ್ತೆ ಅಂತ ಹೇಳಲಾಗುತ್ತೆ ನೋಡಿರಿ. ಆಷಾಢ ಶುಕ್ರವಾರ ದಿವಸ ನಾವು ಯಾವ ಕೆಲಸಗಳನ್ನು ಮಾಡಬೇಕು ಮತ್ತು ಧನಾಗಮನಕ್ಕಾಗಿ ಹಣದ ಸಮಸ್ಯೆಗಳಿಂದ ಮುಕ್ತಿಯನ್ನು ಪಡ್ಕೊಳ್ಳೋದಕ್ಕಾಗಿ ಏನಪ್ಪ ಅಂದ್ರೆ ಆಷಾಢ ಶುಕ್ರವಾರ ದಿವಸ ನಾವು ಈ ಕೆಲಸಗಳನ್ನು ಮಾಡ್ಬೇಕು ನೋಡಿರಿ. ಏನಪ್ಪ ಅಂತಂದ್ರೆ ಆಷಾಢ ಮಾಸದಲ್ಲಿ ಬರುವಂಥ ಈ ಶುಕ್ರವಾರ ದಿನವನ್ನು ಏನಂದ್ರೆ ಆಷಾಢ ಶುಕ್ರವಾರ ಅಂತಲೇ ಕರೀತಾರೆ. ಈ ಆಷಾಢ ಶುಕ್ರವಾರದ ದಿನ ಲಕ್ಷ್ಮೀ ದೇವಿಯನ್ನು ಪೂಜೆ ಮಾಡುವಂಥ ಪದ್ಧತಿ ಐತಿ. ಈ ದಿನ ಏನಂತಂದ್ರೆ ಲಕ್ಷ್ಮೀ ದೇವಿಯನ್ನು ಮಾತ್ರವಲ್ಲ, ನಾವು ವಿವಿಧ ಶಕ್ತಿ ದೇವತೆಗಳನ್ನು ಕೂಡ ಪೂಜೆಯನ್ನು ಮಾಡಲಾಗತ್ತೆ ನೋಡಿರಿ. ಆಷಾಢ ಶುಕ್ರವಾರ ದಿನ ಉಪವಾಸ ವ್ರತವನ್ನು ಮಾಡಿ ಲಕ್ಷ್ಮೀ ದೇವಿಯನ್ನು ಪೂಜಿಸೋದ್ರಿಂದ ವ್ಯಕ್ತಿಯ ಇಷ್ಟಾರ್ಥಗಳೆಲ್ಲ ಈಡೇರುತ್ತೆ ಅಂತಲೇ ಹೇಳ್ಬೋದು. ಮತ್ತು ಅದೃಷ್ಟ ಆದಾಯ ಕೂಡ ಹೆಚ್ಚಾಗುತ್ತೆ. ಹಂಗೆ ಆತನ ಒಂದು ಹಣಕಾಸಿನ ಸ್ಥಿತಿಗತಿಗಳು ಕೂಡ ಸುಧಾರಣೆ ಆಗುತ್ತೆ ಅನ್ನುವಂಥ ಒಂದು ನಂಬಿಕೆ ಐತೆ ನೋಡಿರಿ. ಆಷಾಢ ಶುಕ್ರವಾರ ಏನಪ್ಪ ಅಂದ್ರೆ ಶ್ರಾವಣ ಶುಕ್ರವಾರ ಯಾವ ಥರ ಮಾಡ್ತೀವಿ ನೋಡಿರಿ, ಅದಕ್ಕಿಂತಲೂ ಇದು ಶ್ರೇಷ್ಠ ಅಂತಲೇ ಹೇಳ್ಬೋದು. ಯಾಕಂದ್ರೆ ಪೂಜೆ ಪುನಸ್ಕಾರಗಳಿಗೆ ಹೇಳಿ ಮಾಡಿಸಿದಂಥ ಮಾಸ ಅಂದ್ರೆ ಆಷಾಢ ಮಾಸ. ಈ ಒಂದು ಆಷಾಢ ಮಾಸದೊಳಗೆ ನಾವು ಮಾಡುವಂಥ ಪ್ರತಿ ಪೂಜೆಗಳು ಏನಪ್ಪ ಅಂದ್ರೆ ಫಲ ನಮಗೆ ದುಪ್ಪಟ್ಟು ಅಂತಲೇ ಹೇಳ್ಬೋದು. ಭಗವಾನ್ ವಿಷ್ಣು ನೋಡ್ರಿ ಈ ಟೈಮಲ್ಲಿ ಯೋಗ ನಿದ್ರೆಯಲ್ಲಿ ಇರ್ತಾನೆ ಚಾತುರ್ಮಾಸದಲ್ಲಿ. ಈ ಒಂದು ಆಷಾಢ ಶುಕ್ರವಾರ ಸ ಶುಕ್ರವಾರದ ದಿನ ನಾವು ಲಕ್ಷ್ಮೀ ದೇವಿಯನ್ನು ಪೂಜಿಸೋದ್ರ ಜೊತೆಗೆ ಉಪವಾಸ ವ್ರತವನ್ನು ಕೂಡ ಮಾಡಲಾಗುತ್ತೆ. ಮತ್ತು ಇದರ ಒಂದು ಇದಾದ ಬಳಿಕ ಏನಪ್ಪ ಅಂದ್ರೆ ಕೆಲವೊಂದು ಪರಿಹಾರ ಕಾರ್ಯಗಳನ್ನು ನಾವು ಮಾಡೋದ್ರಿಂದ ಹಣದ ಸಮಸ್ಯೆ ಇದ್ದರೆ ಹಣದ ಲಾಭವನ್ನು ಕೂಡ ನಾವು ಪಡಿಬಹುದು ಅಂತಲೇ ಹೇಳಲಾಗುತ್ತೆ ನೋಡಿರಿ. ಈ ಒಂದು ಆಷಾಢ ಶುಕ್ರವಾರದ ದಿನ ನಾವು ಕೆಲವೊಂದು ಕೆಲಸಗಳನ್ನು ಮಾಡಿ ಹಣದ ಲಾಭವನ್ನು ಪಡ್ಕೋಬೋದು. ಏನು ಮಾಡಬೇಕು ಅನ್ನೋದನ್ನು ನೋಡೋಣ, ಏನು ಮಾಡಿದ್ರೆ ಸಾಧ್ಯ ಆಗುತ್ತೆ ಅಂತ. ಮೊದಲೇದೇನಪ್ಪ ಅಂತಂದ್ರೆ ಕಮಲದ ಹೂವನ್ನು ಅರ್ಪಿಸುವಂಥದ್ದು ನೋಡಿರಿ. ಶಾಸ್ತ್ರಗಳ ಪ್ರಕಾರ ಏನಂತಂದ್ರೆ ಆಷಾಢ ಶುಕ್ರವಾರದ ದಿನ ನಾವೇನಂದ್ರೆ ಲಕ್ಷ್ಮೀ ದೇವಿಗೆ ಕಮಲದ ಹೂಗಳನ್ನು ಅರ್ಪಿಸಬೇಕು. ಕಮಲ ಅಂತಂದರೆ ಭಾಳ ಇಷ್ಟ ಲಕ್ಷ್ಮೀ ದೇವಿಗೆ. ಇದು ಶ್ರಾವಣದಲ್ಲಿ ಕೂಡ ನಾವು ಹುಡುಕಿ ನಾವು ತಂದು ಈ ಒಂದು ಕಮಲದ ಹೂವನ್ನು ಏರಿಸ್ತೀವಿ. ಹಾಗೆ ಸಾಧ್ಯ ಆದಷ್ಟು ನೀವು ಈ ಆಷಾಢ ಶುಕ್ರವಾರದ ದಿವಸ ಕೂಡ ನೀವು ಲಕ್ಷ್ಮೀ ದೇವಿಗೆ ಏನಪ್ಪ ಅಂತಂದ್ರೆ ದೇವಿಯನ್ನು ಪೂಜೆ ಆದಮೇಲೆ ನೀವು ಕಮಲದ ಹೂವನ್ನು ಬೇರೆ ಹೂವಿನ ಜೊತೆ ಕಮಲದ ಹೂವನ್ನು ನೀವು ಅರ್ಪಿಸೋದ್ರಿಂದ ಲಕ್ಷ್ಮೀದೇವಿಯ ಆಶೀರ್ವಾದ ನಿಮಗೆ ಪ್ರಾಪ್ತಿಯಾಗತ್ತಂತಲೇ ಹೇಳ್ಬೋದು ನೋಡಿರಿ. ಹಾಗೇ ನಿಮಗೆ ಧನ ಸಂಪತ್ತನ್ನು ಕೂಡ ಕರುಣಿಸ್ತಾಳೆ ಲಕ್ಷ್ಮೀದೇವಿ ಅಂತ ಹೇಳ್ಬೋದು. ಇದು ನೋಡಿರಿ, ಲಕ್ಷ್ಮಿಗೆ ಇಷ್ಟವಾಗಿರುವಂಥ ಹೂವನ್ನ ಇದು ತಾವರೆ ಹೂವು ಅಂತ ಅಂತಾರೆ, ಕಮಲದ ಹೂವು. ಇದನ್ನು ನೀವು ಒಂದು ಎಲ್ಲಾದರೂ ಹುಡುಕಿ ಒಂದು ಸಾಧ್ಯ ಆದರೆ ಒಂದಾದ್ರೂ ನೀವು ದೇವರಿಗೆ ಏರಿಸಿದ್ರೆ ಶ್ರೇಷ್ಠ. ಮತ್ತು ಇನ್ನೊಂದು ಎರಡನೇದು ಏನಪ್ಪ ಅಂತಂದರೆ ಏಕಾಕ್ಷಿ ತೆಂಗಿನಕಾಯಿಯನ್ನು ಅರ್ಪಿಸುವಂಥದ್ದು. ಈ ಆಷಾಢ ಶುಕ್ರವಾರದ ದಿನ ಏನಂದರೆ ಲಕ್ಷ್ಮೀ ದೇವಿಯನ್ನು ಪೂಜಿಸುವಾಗ ಕಮಲದ ಹೂವನ್ನು ಮಾತ್ರ ಅಲ್ಲದೆ ಈ ಒಂದು ಏಕಾಕ್ಷಿ ತೆಂಗಿನಕಾಯಿಯನ್ನು ಕೂಡ ಅರ್ಪಿಸಬೇಕು. ಲಕ್ಷ್ಮೀ ದೇವಿಗೆ ಪ್ರಿಯವಾದ ವಸ್ತುಗಳಲ್ಲಿ ಇದು ಕೂಡ ಒಂದು ನೋಡಿರಿ. ಹೀಗಾಗಿ ನೀವು ಈ ದಿನ ಯಾವುದಾದ್ರೂ ದೇವಸ್ಥಾನ ಇರಲಿ, ಲಕ್ಷ್ಮೀ ದೇವಸ್ಥಾನಕ್ಕೆ ಭೇಟಿ ನೀಡಿ ಅಲ್ಲಿ ನೀವು ಈ ಒಂದು ತೆಂಗಿನಕಾಯಿಯನ್ನು ಅರ್ಪಿಸಬೇಕು. ಈ ರೀತಿ ನೀವು ಲಕ್ಷ್ಮೀ ದೇವಿಗೆ ಏಕಾಕ್ಷಿ ತೆಂಗಿನಕಾಯಿಯನ್ನು ಅರ್ಪಿಸೋದ್ರಿಂದ ಭಕ್ತರ ಇಷ್ಟಾರ್ಥ ಏನೇ ಇದ್ದರೂ ಕೂಡ ಈಡೇರ್ತವೆ ಅಂತ ಹೇಳಲಾಗುತ್ತೆ. ಮತ್ತು ಇನ್ನೊಂದು ಏನು ಮೂರನೇದು ಏನಪ್ಪ ಅಂದ್ರೆ ಲಕ್ಷ್ಮೀನಾರಾಯಣರ ಪೂಜೆ. ಈ ಒಂದು ಆಷಾಢ ಶುಕ್ರವಾರ ದಿವಸ ನೀವು ವಿಷ್ಣು ದೇವನನ್ನು ಪೂಜಿಸೋದರ ಜೊತೆ ಜೊತೆಗೇ ಲಕ್ಷ್ಮೀ ದೇವಿಯನ್ನು ಕೂಡ ಪೂಜೆ ಮಾಡಬೇಕು. ಲಕ್ಷ್ಮೀನಾರಾಯಣರನ್ನು ಈ ದಿನ ನೀವು ಜೊತೆಯಾಗಿ ವಿಧಿವಿಧಾನಗಳ ಪ್ರಕಾರ ಪೂಜೆ ಮಾಡಿದ್ದೆ ಆತಪ್ಪ ಆತಂದ್ರೆ ಮತ್ತು ನಿಮಗೇನಂದ್ರೆ ಸಂತೋಷ ಸಮೃದ್ಧಿ ನೆಲೆ ಆಗತ್ತಂತ ಹೇಳ್ಬೋದು ನೋಡಿರಿ. ಮತ್ತು ಅದ್ರ ಜೊತೆಗೆ ಏನಂದ್ರೆ ಲಕ್ಷ್ಮೀನಾರಾಯಣರಿಗೆ ನೈವೇದ್ಯವಾಗಿ ನೀವು ಏನಂದ್ರೆ ಪಾಯಸವನ್ನು ಕೂಡ ಅರ್ಪಿಸಬೇಕು. ಈ ರೀತಿ ನೀವು ಲಕ್ಷ್ಮೀನಾರಾಯಣರನ್ನು ಮನೆಯಲ್ಲಿ ಪೂಜೆ ಮಾಡೋದ್ರಿಂದ ಮನೆಯಲ್ಲಿ ಸಂತೋಷ ಸಮೃದ್ಧಿ ನೆಲೆಯಾಗೋದು, ಸಂತೋಷ ಮತ್ತು ಸಮೃದ್ಧಿ ನೆಲೆಯಾಗೋದಲ್ದೇ ಮತ್ತು ನಮಗೆ ಸಂಪತ್ತಿನ ದೇವತೆ ಆದಂಥ ಈ ಲಕ್ಷ್ಮೀ ದೇವಿಯ ಆಶೀರ್ವಾದ ಕೂಡ ನಮಗೆ ಸಿಗುತ್ತೆ ಅಂತ ನಂಬಿಕೆ ಐತೆ ನೋಡಿರಿ ಹಿಂದಿಂದನೂ ಕೂಡ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಹಣ ಹಣದ ಒಂದು ಲಾಭ ಆಗಲೇಬೇಕಪ್ಪ ನಿಮಗೆ ಅಂತಂದ್ರೆ ಆವಾಗ ನೀವು ಈ ಒಂದು ಕೆಲಸವನ್ನು ಮಾಡಬೇಕು. ಏನಂದ್ರೆ ಆಷಾಢ ಶುಕ್ರವಾರ ದಿನ ನೀವು ವಿಧಿವಿಧಾನಗಳ ಪ್ರಕಾರ ಏನಂದ್ರೆ ಲಕ್ಷ್ಮೀ ದೇವಿಯನ್ನು ಪೂಜಿಸಿ ಆಕೆ ಬಳಿ ಸಂತೋಷ ಮತ್ತು ಸಮೃದ್ಧಿಯನ್ನು ಕರುಣಿಸುವಂತ ಬೇಡ್ಕೋಬೇಕು ನೀವು. ಬೇಡ್ಕೊಂಡ್ರೆ ನೋಡಿರಿ, ಈ ರೀತಿ ನೀವು ವಿಧಿವಿಧಾನಗಳ ಪ್ರಕಾರ ಲಕ್ಷ್ಮೀ ದೇವಿಯನ್ನು ಪೂಜಿಸಿ ಬೇಡ್ಕೊಂಡಿದ್ದೆ ಆತಂದ್ರೆ ನಿಮ್ಮ ಹಣಕಾಸಿನ ಸಮಸ್ಯೆ ಏನೇ ಇದ್ದರೂ ಕೂಡ ನಿಧಾನವಾಗಿ ನಿಮಗೆ ಪರಿಹಾರ ಆಗುತ್ತೆ ಮತ್ತು ಜೀವನದೊಳಗೆ ಧನಾಗಮನ ಕೂಡ ಆಗುತ್ತೆ ಅಂತ ಹೇಳಲಾಗತ್ತೆ ನೋಡಿರಿ. ನೀವು ಆಷಾಢ ಶುಕ್ರವಾರ ದಿವಸ ಈ ಒಂದು ಕೆಲಸಗಳನ್ನು ಮಾಡೋದ್ರಿಂದ ಇನ್ನು ಮುಂದೂ ಕೂಡ ಇನ್ನೊಂದು ಶುಕ್ರವಾರ ಬರ್ತದೆ, ಈ ಒಂದು ಕೆಲಸವನ್ನು ಆವಾಗೂ ನೀವು ಮಾಡ್ಕೋಬೋದು. ನಂತರ ಶ್ರಾವಣ ಶುಕ್ರವಾರ ಪ್ರಾರಂಭ ಆಗುತ್ತೆ, ಆವಾಗ ಕೂಡ ಲಕ್ಷ್ಮೀ ದೇವಿಯ ಪೂಜೆ ವಿಶೇಷವಾಗಿ ಮಾಡೋದು. ನಮ್ಮ ಮನೆಯಲ್ಲಿ ಎರಡೂ ಇದೆ ನೋಡಿ.
ಅದ್ರ ಮೇಲೆ ನಾನು ಈ ಒಂದು ವಿಡಿಯೋನ ಹಾಕಿದ್ದು. ಲಕ್ಷ್ಮೀ ದೇವಿಯನ್ನು ಈ ರೀತಿ ನೀವು ಪೂಜೆ ಮಾಡೋದ್ರಿಂದ ಇಷ್ಟಾರ್ಥಗಳ ಈಡೇರೋದ್ರ ಜೊತೆಗೇ ಹಣಕಾಸಿನ ಸಮಸ್ಯೆ ಕೂಡ ಪರಿಹಾರ ಆಗುತ್ತೆ. ಮತ್ತು ಇದರಿಂದ ಏನಂತಂದ್ರೆ ನೀವು ಬಡತನ, ದಾರಿದ್ರ್ಯ ಈ ಥರ ಏನಾದರೂ ಇದ್ದರೆ ಅದರಿಂದ ಕೂಡ ದೂರ ಮಾಡ್ತಾಳೆ ಲಕ್ಷ್ಮೀ ದೇವಿ ಅಂತ ಹೇಳ್ಬೋದು. ಮತ್ತು ಆಷಾಢ ಶುಕ್ರವಾರದಂದು ನೀವು ಮಾಡಿಲ್ಲಪ್ಪ ಅಂತಂದ್ರೆ ನೀವು ಮುಂದೆ ಶ್ರಾವಣ ಶುಕ್ರವಾರದ ಆ ಟೈಮಲ್ಲಾದರೂ ನೀವು ಮಾಡ್ಕೋಬಹುದು. ಒಟ್ಟಿನಲ್ಲಿ ಶುಕ್ರವಾರ ಲಕ್ಷ್ಮೀ ದೇವಿಯ ವಾರ ಆಗಿರೋದ್ರಿಂದ ಈಗ ಆಷಾಢ ಏನಪ್ಪ ಅಂದ್ರೆ ಸ್ವಲ್ಪ ಶ್ರೇಷ್ಠ ಪೂಜೆಗೆ, ಹಾಗಾಗಿ ಈ ಟೈಮಲ್ಲಿ ಮಾಡಿಕೊಂಡ್ರೂ ಚಲೋ, ಆಗಿಲ್ಲ ಅಂದರೆ ಮುಂದೆ ಆದರೂ ಮಾಡಿಕೊಳ್ಳ್ರಿ. ಮತ್ತು ಶುಕ್ರವಾರ ದಿವಸ ನೀವು ಪಠಿಸಬೇಕಾದಂಥ ಒಂದು ಶ್ರೇಷ್ಠವಾದ ಮತ್ತು ಸರಳವಾದ ಸುಲಭವಾದ ಮಂತ್ರ ಅಂತಲೇ ಹೇಳ್ಬೋದು ಮಹಾಲಕ್ಷ್ಮಿ ಬೀಜ ಮಂತ್ರ. ಈ ಒಂದು ಬೀಜ ಮಂತ್ರವನ್ನು ನೀವು ಪ್ರತಿ ಶುಕ್ರವಾರ ದಿವಸನೂ ಪಠಿಸೋದ್ರಿಂದ ಕೂಡ ನಿಮಗೆ ಒಂದು ಒಳ್ಳೆಯ ಪ್ರಯೋಜನ ಸಿಗುತ್ತಂತಲೇ ಹೇಳ್ಬೋದು ನೋಡಿರಿ. ಕೆಲವು ಅದ್ರ ಜೊತೆಗೇ ನೀವು ಮತ್ತೆ ಬೇರೆ ಲಕ್ಷ್ಮೀ ಮಂತ್ರಗಳನ್ನು ಪಠಿಸ್ಬೋದು. ಇದು ಲಕ್ಷ್ಮಿಯ ಒಂದು ಬೀಜ ಮಂತ್ರ. ಇದನ್ನು ಕೂಡ ನೀವು ಲಕ್ಷ್ಮಿಯನ್ನು ಮೆಚ್ಚಿಸಲು ಅತ್ಯಂತ ಸರಳ ಮತ್ತು ಸುಲಭ ಅಂತಲೇ ಹೇಳ್ಬೋದು ಈ ಮಂತ್ರ. ಏನಂದ್ರೆ ಅದು ಸರಳ ಐತೆ ನೋಡಿರಿ. ಓಂ ಶ್ರೀಂ ಹ್ರೀಂ ಕ್ಲೀಂ ಓಂ ಮಹಾಲಕ್ಷ್ಮಿಯೇ ನಮಃ ಅಂತ ಈ ಒಂದು ಮಂತ್ರ. ಇನ್ನೊಂದು ಸತಿ ಹೇಳ್ತೀನಿ ನೋಡಿರಿ. ಓಂ ಶ್ರೀಂ ರೀಂ ಕ್ಲೀಂ ಮಹಾಲಕ್ಷ್ಮಿಯೈ ನಮಃ ಅಂತ ಬರುತ್ತೆ ನೋಡ್ರಿ ಇದು. ಈ ಒಂದು ಬೀಜ ಮಂತ್ರವನ್ನು ನೀವು ಲಕ್ಷ್ಮೀದೇವಿ ಆಶೀರ್ವಾದಕ್ಕಾಗಿ ಪಠಣೆಯನ್ನು ಮಾಡಿದ್ರೆ ಇನ್ನೂ ಶ್ರೇಷ್ಠ. ಇದರಿಂದ ನಮಗೆ ವಿಷ್ಣುವಿನ ಒಂದು ಅನುಗ್ರಹ ಕೂಡ ಆಗುತ್ತೆ ಅಂತ ಹೇಳ್ಬೋದು ನೋಡಿರಿ. ಈ ಆಷಾಢ ಶುಕ್ರವಾರದ ಮಾಹಿತಿ ಮತ್ತು ಲಕ್ಷ್ಮಿಯ ಒಂದು ಬೀಜ ಮಂತ್ರ ಈ ಒಂದು ವಿಡಿಯೋ ನೀವು ಪ್ರಯತ್ನ ಮಾಡಿ ನೋಡಿರಿ. ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ. ಇನ್ನು ಯಾರು ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತು ಮತ್ತೆ ನಾನು ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.